ನಮ್ ಸಂವಿಧಾನವನ್ನ ಬರೆದವರು ಯಾರು ಅಂತ ಕೇಳಿದ್ರೆ ಚಿಕ್ಕ ಮಕ್ಕಳು ಕೂಡ ಥಟ್ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತಾರೆ. ಆದ್ರೆ ಇಂಥ ಅಂಬೇಡ್ಕರ್ ಅವರು ಇವತ್ತು ಇಷ್ಟೊಂದು ಪ್ರಸಿದ್ಧರಾಗಲು ಅವರು ಎಷ್ಟೆಲ್ಲ ಕಷ್ಟಪಟ್ರು, ಅವರ ಬದುಕು ಹೇಗಿತ್ತು ಅನ್ನೋದನ್ನ ಇವತ್ತು ನಮ್ ಇನ್ಫೋ ಗುರುಗಳು ತಿಳಿಸಿಕೊಡ್ತಾರಂತೆ. ಬನ್ನಿ ಕೇಳೋಣ.
ಲೋ, ಶಿಲ್ಪಿ ಅಂದ್ರೆ ಯಾರೋ? ಅದೇ ಮಡಕೆ ಮಾಡ್ತಾರಲ್ಲ ಅವ್ರು ತಾನೇ?
ಅಯ್ಯೋ ಬುದ್ಧಿವಂತೆ, ಅವರು ಕುಂಬಾರರು ಕಣೆ. ಶಿಲ್ಪಿಗಳು ಅಂದ್ರೆ ಕಲ್ಲನ್ನ ಕೆತ್ತಿ ಸುಂದರವಾಗಿ ವಿಗ್ರಹ ಮಾಡೋರು.
ಓಹ್ ಛೇ ಛೇ, ಎಕ್ಸಾಮಲ್ಲಿ ಒಂದು ಮಾರ್ಕ್ಸ್ ಕಮ್ಮಿ ಆಗುತ್ತೆ ನೋಡು.
ಅದೆಲ್ಲ ಬಿಡು, ನಮ್ಮ ಭಾರತೀಯ ಸಂವಿಧಾನದ ಶಿಲ್ಪಿ ಯಾರು ಅಂತ ಹೇಳಿ ನೋಡೋಣ.
ಅಯ್ಯೋ, ಅದ್ಯಾರಿಗೆ ಗೊತ್ತಿಲ್ಲ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್.
ಅರೆ ರೇ, ತುಂಬಾ ತಿಳ್ಕೊಂಡಿದೀಯಾ. ಹೋಗ್ಲಿ, ಅವ್ರ ಬಗ್ಗೆ ಇನ್ನೇನಾದ್ರೂ ಹೇಳೆ.
ಅಯ್ಯೋ, ನಂಗೆ ಗೊತ್ತಿರೋದು ಅಷ್ಟೇ ಕಣೋ ಮಾರಾಯ, ನಿಂಗೇನಾದ್ರೂ ಗೊತ್ತಿದ್ರೆ ಹೇಳು, ಕೇಳ್ಕೊತೀನಿ.
ಕೇಳು ಹಾಗಾದ್ರೆ. ಅಂಬೇಡ್ಕರ್ ಅವ್ರು ಹುಟ್ಟಿದ್ ಯಾವಾಗ ಗೊತ್ತಾ? ಸಾವಿರದ ಎಂಟುನೂರ ತೊಂಬತ್ತೊಂದು ಏಪ್ರಿಲ್ ಹದಿನಾಲ್ಕು.
ಅಂದ್ರೆ ಏಪ್ರಿಲ್ ಹದಿನಾಲ್ಕರಂದು ಅಂಬೇಡ್ಕರ್ ಜಯಂತಿ ಆಚರಿಸ್ತಾರೆ ಅನ್ನೋ.
ಎಕ್ಸಾಕ್ಟ್ಲಿ. ಚಿಕ್ಕ ವಯಸ್ಸಿಂದಾನೆ ಅಂಬೇಡ್ಕರ್ ಅವರಲ್ಲಿ ಒಬ್ಬ ಅಪ್ರತಿಮ ಛಲಗಾರ ಇದ್ದ. ತುಂಬಾ ಕಷ್ಟಪಟ್ಟು ಓದಿ ತಾನೊಬ್ಬ ವಿದ್ಯಾವಂತನಾಗ್ಬೇಕು ಅನ್ನೋ ಹಂಬಲ ಅವರಲ್ಲಿತ್ತು. ಆದ್ರೆ ಏನ್ ಮಾಡೋದು,
ಆದ್ರೆ ಏನ್ ಮಾಡೋದು? ಯಾಕೋ, ಏನ್ ಸಮಸ್ಯೆ ಇತ್ತು?
ಬಡತನ ಕಣೆ. ತುಂಬಾ ಬಡತನದಲ್ಲಿ ಅಂಬೇಡ್ಕರ್ ಅವರು ಬೆಳೆದಿದ್ರು. ಆದ್ರೆ ಸಾಧನೆಗೆ ಅದ್ಯಾವುದು ಅಡ್ಡ ಬರಲ್ಲ ಅನ್ನೋದನ್ನು ತೋರ್ಸ್ಕೊಟ್ರು.
ವಾವ್, ಸೂಪರ್ ಕಣೋ.
ಹಾಗೆ ಆಗೆಲ್ಲ ಬಾಲ್ಯ ವಿವಾಹ ಮಾಡ್ತಾ ಇದ್ರಲ್ವಾ, ಅಂಬೇಡ್ಕರ್ ಅವರಿಗೂ ತುಂಬಾ ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡ್ಬಿಟ್ರು.
ಅಬ್ಬೋ,
ಅಷ್ಟೆಲ್ಲ ಕಷ್ಟಗಳಿದ್ರೂ ಕೂಡ ಓದ್ನಲ್ಲಿದ್ದ ಆಸಕ್ತಿಯನ್ನ ಕಳೆದುಕೊಳ್ಳಿಲ್ಲ. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಬಾಂಬೆಯ ಪ್ರತಿಷ್ಠಿತ ಕಾಲೇಜಾದ ಎಲ್ಟಿನ್ಸ್ಟನ್ ಕಾಲೇಜ್ನಲ್ಲಿ ಪದವಿ ಪಡೆದ್ರು ಕಣೆ. ಹಾಗೆ ಅವರ ಸಮುದಾಯದಲ್ಲೇ ಪದವಿ ಪಡೆದ ಮೊದಲಿಗರು ಅನ್ನೋ ಹೆಗ್ಗಳಿಕೆಗೂ ಪಾತ್ರರಾದ್ರು.
ನಿಜಕ್ಕೂ ಗ್ರೇಟ್ ಕಣೋ.
ಇಷ್ಟೇ ಅಲ್ಲ ಮಚ್ಚಿ, ಇವರಿಗೆ ಹೆಚ್ಚಿನ ಶಿಕ್ಷಣಕ್ಕೆ ವಿದೇಶಕ್ಕೆ ಹೋಗೋ ಮನ್ಸಾಯ್ತು. ಆದ್ರೆ ಹೋಗೋದು ಈಸಿನಾ? ಅದಕ್ಕಾಗಿನೇ ಬರೋಡಾ ಮಹಾರಾಜರಿಂದ ಸಹಾಯ ಪಡೆದ್ರು. ಆದ್ರೆ ಒಂದು ಒಪ್ಪಂದಕ್ಕೆ ಅವ್ರು ಒಪ್ಪಲೇಬೇಕಾಯ್ತು.
ಏನೋ ಅದು ಒಪ್ಪಂದ?
ಅವ್ರು ಓದೋಕೆ ಅಂತ ಅಮೆರಿಕದ ಕೊಲಂಬಿಯಾ ಯೂನಿವರ್ಸಿಟಿಗೆ ಸೇರಿದ್ರು. ಅಲ್ಲಿ ಅವರ ವಿದ್ಯಾಭ್ಯಾಸವೆಲ್ಲ ಮುಗಿದ ಮೇಲೆ ಭಾರತಕ್ಕೆ ವಾಪಸ್ ಬರ್ತಾರಲ್ವಾ, ಆಗ ಬರೋಡಾದ ಆಸ್ಥಾನದಲ್ಲಿ ಹತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಬೇಕು ಅನ್ನೋದೇ ಒಪ್ಪಂದ.
ಇಂಟ್ರೆಸ್ಟಿಂಗ್.
ಹಾಗೆ ಅಂಬೇಡ್ಕರ್ ಅಲ್ಲಿ ಒಬ್ಬ ಲೀಡರ್ ಇದ್ದ ಕಣೆ. ತಮ್ಮ ಜನಾಂಗದವ್ರನ್ನೆಲ್ಲ ಒಗ್ಗೂಡಿಸಿ ತಮ್ಮ ಹಕ್ಕಿಗಾಗಿ ಹೋರಾಟಗಳನ್ನ ಶುರು ಮಾಡಿದ್ರು. ಎಷ್ಟೋ ಹೋರಾಟಗಳಿಗೆ ಜಯ ಕೂಡ ಸಿಕ್ತು. ಜೊತೆಗೆ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಅಂಬೇಡ್ಕರ್ ಅವರು ಸ್ವತಂತ್ರ ಕಾರ್ಮಿಕ ಪಕ್ಷವನ್ನ ಕಟ್ಟಿದ್ರು. ಅದು ಅವ್ರ ಜೀವನದ ತಿರುವು ಅಂದ್ರೂ ತಪ್ಪಾಗಲ್ಲ ನೋಡು.
ಏನೋ ನಮ್ಗೆ ಇಷ್ಟೆಲ್ಲ ಸೌಲಭ್ಯಗಳು ಇದ್ರೂ ಕೂಡ ನಾವು ಓದ್ತಾನೆ ಇಲ್ವಲ್ಲೋ, ಸಾಧನೆ ಮಾಡೋ ಯಾವ ಲಕ್ಷಣ ಕೂಡ ಕಾಣಿಸ್ತಿಲ್ವಲ್ಲೋ.
ಸಾಧನೆ ಅನ್ನೋದು ಅಸಾಮಾನ್ಯರಿಂದ ಮಾತ್ರ ಆಗೋದು. ನಾವು ಮನಸ್ಸು ಮಾಡಿದ್ರೆ ಆಗುತ್ತೆ. ಅಂಬೇಡ್ಕರ್ ಅವ್ರ ಹಾಗೆ ಛಲ ಬೇಕು. ಅದನ್ ಬಿಡು, ಮುಂದ್ ಕೇಳು. ಆಮೇಲೆ ಇವರು ನೆಹರು ಅವರ ಸರ್ಕಾರದಲ್ಲಿ ಕಾನೂನು ಸಚಿವರಾದ್ರು. ಹಾಗೆ ಸಂವಿಧಾನ ರಚಿಸುವ ತಂಡದ ಮುಖ್ಯಸ್ಥರು ಕೂಡ ಆದ್ರು. ನಮ್ಮ ಭಾರತದ ಸಂವಿಧಾನಕ್ಕೆ ಆನೆ ಗಾತ್ರದ ಸಂವಿಧಾನ ಅಂತಾರೆ.
ಅಷ್ಟು ದೊಡ್ಡದಿದೆ. ಇಷ್ಟೆಲ್ಲ ಸಾಧನೆ ಮಾಡಿದ ಅಂಬೇಡ್ಕರ್ ಸಾವಿರದ ಒಂಬೈನೂರ ಐವತ್ತಾರು ಡಿಸೆಂಬರ್ ಆರರಂದು ಸತ್ತೋಗ್ಬಿಟ್ರು ಕಣೆ. ಕೇಂದ್ರ ಸರ್ಕಾರ ಅವರ ಸಾಧನೆಯನ್ನ ಗುರುತಿಸಿ ಭಾರತ ರತ್ನ ನೀಡಿ ಗೌರವಿಸಿದೆ.
ಹೋ, ನಿಜಕ್ಕೂ ಅವರಂತಹ ಮೇಧಾವಿಯನ್ನ ಪಡೆದ ನಮ್ಮ ಭಾರತವೇ ಧನ್ಯ ನೋಡು. ಸರಿ ಕಣೋ, ನಾಳೆ ಸಿಗ್ತೀನಿ, ಬಾಯ್.
ಹ್ಞೂ ಕಣೆ, ಬಾಯ್.